ಬಿಎಂಟಿಸಿ ರೌಂಡ್ಸ್ ಪ್ಯಾಕೇಜ್ಗೆ ಸಿಕ್ತು ಸಖತ್ ರೆಸ್ಪಾನ್ಸ್. ಕೇವಲ ಐನೂರು ರೂಪಾಯಿಗೆ ಸಿಗಲಿದೆ ದಿನಪೂರ್ತಿ ಪ್ರವಾಸ. ಎಸ್, ಕೇವಲ ಐನೂರು ರೂಪಾಯಿಗಳಲ್ಲಿ ಒಂದು ದಿನದ ಟೂರ್ ಪ್ಯಾಕೇಜ್ ಮಾಡಿದ್ದ ಬಿಎಂಟಿಸಿಗೆ ಭಾರಿ ರೆಸ್ಪಾನ್ಸ್ ಸಿಗ್ತಿದೆ. Chikkaballapur ತಾಲೂಕಿನ ಐದು ಪ್ರವಾಸಿ ತಾಣಗಳನ್ನ ವೀಕ್ಷಿಸಲು ಬಿಎಂಟಿಸಿ ಮಾಡಿರುವ ಟೂರ್ ಪ್ಲಾನ್ ವರ್ಕೌಟ್ ಆಗಿದೆ. ಅಂದಹಾಗೆ ಬಿಎಂಟಿಸಿ ಸಂಸ್ಥೆಯು ಹವಾನಿಯಂತ್ರಿತ ವೋಲ್ವೋ ಬಸ್ಗಳಲ್ಲಿ ಒಂದು ದಿನದ ಪ್ರವಾಸಕ್ಕಾಗಿ ಟೂರ್ ಪ್ಯಾಕೇಜ್ ಪರಿಚಯಿಸಿದೆ. ಕೇವಲ ಐನೂರು ರೂಪಾಯಿಗೆ ಪ್ಯಾಕೇಜ್ ಟೂರ್ ಮಾಡಲಾಗ್ತಾ ಇದ್ದು, ಬೆಂಗಳೂರಿನ ಕೆಂಪೇಗೌಡ ಬಸ್ ನಿಲ್ದಾಣದಿಂದ Chikkaballapur ಪ್ರಮುಖ ಪ್ರವಾಸಿ ತಾಣಗಳಿಗೆ ಬಸ್ ಸೇವೆ ನೀಡಲಾಗುತ್ತಿದೆ. ಕಣಿವೆ ಬಸವಣ್ಣ, ಭೋಗನಂದೀಶ್ವರ ದೇವಾಲಯ, ಸರ್ ಎಂ ವಿಶ್ವೇಶ್ವರಯ್ಯ ಸ್ಮಾರಕ, ರಂಗಸ್ಥಳ ಸೇರಿದಂತೆ ಈಶಾ ಫೌಂಡೇಶನ್ಗೂ ಬಸ್ ಸೇವೆ ನೀಡಲಾಗ್ತಾ ಇದೆ. ಆರಂಭದಲ್ಲಿ ಕೇವಲ ನಾಲ್ಕು ಬಸ್ಗಳಿಂದ ಆರಂಭವಾಗಿದ್ದ ಈ ಬಸ್ ಸೇವೆ ಇದೀಗ ಮೂವತ್ತು ಬಸ್ಗಳಿಗೆ ತಲುಪಿದೆ. ಈ ಕುರಿತು ಚಾಲಕರಾದ ರಾಜಪ್ಪ ಹೇಳಿದ್ದು ಹೀಗೆ.
ಸರ್, ಇದು ಬೆಂಗಳೂರು ಮೆಜೆಸ್ಟಿಕ್ಕಿಂದ ಶುರುವಾಗುತ್ತೆ. ಮಧ್ಯಾಹ್ನ ಹನ್ನೊಂದು ಕಾಲಿಂದ ಫಸ್ಟ್ ಗಾಡಿ ಶುರುವಾಗುತ್ತೆ. ಹನ್ನೊಂದು ಕಾಲಿಂದ ಹನ್ನೆರಡು ಕಾಲ್ವರೆಗೂ ಮಿನಿಮಮ್ ಒಂದು ಹತ್ತರಿಂದ ಇಪ್ಪತ್ತು ಬಸ್ಸು ಪ್ರತಿದಿನ, ಅಂದರೆ ವೀಕೆಂಡಲ್ಲಿ ಶನಿವಾರ ಮತ್ತು ಭಾನುವಾರ ಮತ್ತು ಗೌರ್ಮೆಂಟ್ ಹಾಲಿಡೇ ಏನಿರುತ್ತೆ ಆವತ್ತಿನ ದಿನದಲ್ಲಿ ಇದು ಆಪ್ರೇಟ್ ಆಗ್ತಾ ಇದೆ. ಅಂದರೆ ಈ ಸದ್ಯಕ್ಕೆ ಒಂದು ಇಪ್ಪತ್ತು ಬಸ್ಸು ಆಪ್ರೇಟ್ ಆಗ್ತಾ ಇದೆ ಪ್ರತಿನಿತ್ಯ.
ಎಲ್ಲಿಂದ ಎಲ್ಲಿಗೆ ಬರುತ್ತೆ, ಏನೇನು ತೋರಿಸುತ್ತೆ?
ಇದು ಮೆಜೆಸ್ಟಿಕ್ಕಿಂದ ಶುರುವಾಗಿ ಮೊದಲನೇ ಪ್ಲೇಸ್ ಬಂದು ನಂದಿ ಹಿಲ್ಸ್ ಕೆಳಗಡೆ ಇರೋಂಥ ಕಣಿವೆ ಬಸವಣ್ಣನ ದೇವಸ್ಥಾನ ಹತ್ರ ಬರ್ತೀವಿ. ಫಸ್ಟ್ ಅಲ್ಲೊಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷ ಟೈಮ್ ಕೊಟ್ಟು ಪ್ರಯಾಣಿಕರಿಗೆ ಅದನ್ನೆಲ್ಲ ನೀಟಾಗಿ ದೇವಸ್ಥಾನ ದರ್ಶನ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ತೀವಿ. ಮತ್ತು ಅಲ್ಲಿಂದ ನೆಕ್ಸ್ಟು ಭೋಗನಂದೀಶ್ವರ ಟೆಂಪಲ್ಗೆ ಬರ್ತೀವಿ. ಭೋಗನಂದೀಶ್ವರ ದೇವಸ್ಥಾನಕ್ಕೆ ಅರ್ಧ ಗಂಟೆ ಸಮಯ ಕೊಡ್ತೀವಿ. ಅಲ್ಲೂ ಕೂಡ ಸಾಕಷ್ಟು ಅದು ಪುರಾತನ ಕಾಲದ ದೇವಸ್ಥಾನ ಆಗಿರೋದ್ರಿಂದ ಅದನ್ನೆಲ್ಲ ತುಂಬ ಚೆನ್ನಾಗಿ ಜನ ಒಂದು ತುಂಬ ಟೈಮ್ ಪಾಸ್ ಮಾಡ್ತಾರೆ, ಅಷ್ಟೇ ಚೆನ್ನಾಗಿದೆ ಆ ಪ್ಲೇಸ್ ಕೂಡ. ಅದನ್ನೆಲ್ಲ ನೋಡಿಕೊಂಡು ಮತ್ತೆ ಅಲ್ಲಿಂದ ನೆಕ್ಸ್ಟು ವಿಶ್ವೇಶ್ವರಯ್ಯ ಮುದ್ದೇನಹಳ್ಳಿ ಅಂದರೆ ಮ್ಯೂಸಿಯಮ್ಮು ಮತ್ತು ಸಮಾಧಿ ಮತ್ತು ಅವ್ರದ್ದು ಬರ್ತ್ ಪ್ಲೇಸ್ ಆಗಿರೋದ್ರಿಂದ ಮನೆ ಎಲ್ಲ ಇದೆ. ಅದನ್ನು ಒಂದು ಅರ್ಧ ಗಂಟೆ ಕಾಲ ಸಮಯ ಕೊಡ್ತೀವಿ. ಅಲ್ಲಿ ಮುಗಿಸ್ಕೊಂಡು ಮತ್ತೆ ಲಂಚ್ ಟೈಮ್ ಕೊಡ್ತೀವಿ. ಅಲ್ಲಿಂದ ಈ ಸದ್ಯಕ್ಕೆ ಈಗ ಇಲ್ಲೇ ಪಕ್ಕದಲ್ಲಿ ಕಾಣ್ತಾ ಇದೆ ನಿಮಗೆ ಭಗವತಿ ಹೋಟ್ಲು, ಆಮೇಲೆ ವೈಷ್ಣವಿ ಅಂತ ಒಂದು ಎರಡು ಕಡೆ ಹೋಟ್ಲ್ ಅಲರ್ಟ್ ಮಾಡಿದ್ದಾರೆ. ಆ ಎರಡು ಕಡೆಯೂ ಒಂದು ಸ್ವಲ್ಪ ಸ್ವಲ್ಪ ಬಸ್ಸು ಬಿಟ್ಟು ಮ್ಯಾನೇಜ್ ಮಾಡ್ತಾಯಿದ್ದೀವಿ.
ಇನ್ನು ವೀಕೆಂಡ್ನಲ್ಲಿ Chikkaballapur ದತ್ತ ಟೂರ್ ಪ್ಲಾನ್ ಮಾಡಿದ್ರೆ ಹೆದ್ದಾರಿ ಟೋಲ್ಗೆಂದೇ ಸುಮಾರು ಐನೂರು ರೂಪಾಯಿ ಕಟ್ಟಬೇಕಾಗತ್ತೆ. ಜೊತೆಗೆ ಟ್ರಾಫಿಕ್ ಕಿರಿಕಿರಿಯನ್ನು ಸಹ ಅನುಭವಿಸಬೇಕಾಗತ್ತೆ. ಹೀಗಿರುವಾಗ ಬಿಎಂಟಿಸಿ ಪರಿಚಯಿಸಿರುವ ಪ್ಯಾಕೇಜ್ ಟೂರ್ ಪ್ರವಾಸಿಗರನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಸೆಳೆಯುತ್ತಿದೆ. ಜೊತೆಗೆ ಹವಾನಿಯಂತ್ರಿತ ವೋಲ್ವೋ ಬಸ್ಗಳು ಪ್ರವಾಸವನ್ನ ಮತ್ತಷ್ಟು ಆರಾಮಗೊಳಿಸಿದ್ದು, ಇದಕ್ಕೆ ಪ್ರವಾಸಿಗರಾದ ಚಿನ್ಮಯಿ ಹೇಳಿದ್ದು ಹೀಗೆ.
ಬಸ್ಸಲ್ಲಿ ಅಂದರೆ ಅವ್ರು ಎಲ್ಲ ಅವರೇ ಮ್ಯಾನೇಜ್ ಮಾಡ್ತಾರೆ. ನಮಗೇನು ಎಕ್ಸ್ಟ್ರಾ ಪೇ ಮಾಡೋ ಅವಶ್ಯಕತೆ ಇಲ್ಲ. ನಾವು ಬಂದಿರೋ ನಾವು ಬರೀ ಸೀಟಿಗೆ ಪೇ ಮಾಡಿದ್ದೀವಿ ಅಷ್ಟೇ. ಆಮೇಲೆ ಊಟಕ್ಕೆ ಬೇಕಂದರೆ ಎಲ್ಲಾರ ಅಲ್ಲಿ ದೇವಸ್ಥಾನದ ಏನಾರು ಫೀ ಏನಾರ ಎಕ್ಸ್ಟ್ರಾ ಎಕ್ಸ್ಪೆನ್ಸಸ್ ಏನಾರ ಇದ್ದರೆ ಅಲ್ಲಿ ಮಾತ್ರ ಪೇ ಮಾಡಿದ್ದೀವಿ. ಅದು ಬಿಟ್ಟು ಇನ್ನೇನು ಮಾಡಿಲ್ಲ ಅಷ್ಟೇ.
ಯಾವ ಥರ ಎಂಜಾಯ್ ಮಾಡಿದ್ರಿ ಜರ್ನಿ?
ತುಂಬ ಚೆನ್ನಾಗಿತ್ತು. ತುಂಬ ಸೈಟ್ ಸೀಯಿಂಗ್ ಅಷ್ಟೊಂದು ನಿಲ್ಲಿಸಲಿಲ್ಲ ಅಂದರೂ ಚೆನ್ನಾಗಿದೆ, ನೋಡೋಕ್ಕೆಲ್ಲ ಚೆನ್ನಾಗಿದೆ. ದೇವಸ್ಥಾನ ತುಂಬ ಚೆನ್ನಾಗಿದೆ. ಆಮೇಲೆ ರೋಡ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸ್ಮೂತ್ನೆಸ್ ಆಗಿದೆ ಬಸ್ಸು, ಎ ಸಿನೂ ಚೆನ್ನಾಗಿದೆ, ಏನು ಸೆಕೆ ಅನ್ಸಲ್ಲ. It was a smooth ride ಇಲ್ಲಿವರೆಗೂ.
ಒಟ್ನಲ್ಲಿ ರಾಜಧಾನಿ ಬೆಂಗಳೂರಿನಿಂದ ವೀಕೆಂಡ್ ಪ್ರವಾಸ ಮಾಡುವವರಿಗೆ ಬಿಎಂಟಿಸಿ ಹೊಸ ಪ್ಲಾನ್ ಸಾಕಷ್ಟು ಅನುಕೂಲಕರವಾಗ್ತಿದೆ. ಹಾಗೆಯೇ ಮೆಟ್ರೋ ರೈಲು ಸೇವೆಯಿಂದ ಕಡಿಮೆಯಾಗಿರುವ ವೋಲ್ವೋ ಬಸ್ಗಳ ಕಾರ್ಯಾಚರಣೆಯನ್ನ ಹೆಚ್ಚಿಸಿ ಉತ್ತಮ ಆದಾಯ ಕಂಡುಕೊಳ್ಳಲಾಗಿದೆ.